ವಿಸ್ತೀರ್ಣ ದೊಡ್ಡದಿದ್ದರೂ ರಾಜ್ಯದಲ್ಲಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಕೊಡಗು ಜಿಲ್ಲೆಯಲ್ಲಿ ಇತ್ತೀಚೆಗೆ ವಿಚ್ಛೇದನ ಪ್ರಕರಣಗಳು ಹೆಚ್ಚಾಗಿದ್ದು, ತಿಂಗಳಿಗೆ 10ರಿಂದ 15 ಪ್ರಕರಣ ಮಡಿಕೇರಿ ಕೋರ್ಟ್ನಲ್ಲಿ ದಾಖಲಾಗುತ್ತಿರುವ ಯುವ ಸಮೂಹ ಕಂಡು ಪೋಷಕರು ಮತ್ತು ವಕೀಲರು ಕಳವಳ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಮಡಿಕೇರಿ ವಕೀಲರ ಸಂಘದ ಅಧ್ಯಕ್ಷ ಎಂಎ ನಿರಂಜನ್ ಮಾತನಾಡಿ, ಮಡಿಕೇರಿ ಕೌಟುಂಬಿಕ ನ್ಯಾಯಾಲಯದಲ್ಲಿ ವಿಚ್ಛೇದನ ಪ್ರಕರಣ ಹೆಚ್ಚಾಗಿವೆ. ನ್ಯಾಯಾಲಯಗಳಿಗೆ ಕಿರಿಯ ವಯಸ್ಸಿನವರು ಬರುತ್ತಿರುವುದು ಹೆಚ್ಚಾಗುತ್ತಿದ್ದು, ಮನೆಯಲ್ಲಿ ಬಗೆಹರಿಸುವಂತಹ ವಿಚಾರಗಳು ಕೋರ್ಟ್ ಕಟಕಟೆ ಏರುತ್ತಿದೆ. ಮೊದಲೆಲ್ಲ ವರ್ಷಕ್ಕೆ 10 ವಿವಾಹ ವಿಚ್ಛೇದನ ಸಂಬಂಧಿತ ವ್ಯಾಜ್ಯಗಳು ಕೋರ್ಟ್ನಲ್ಲಿ ಕಂಡುಬರುತ್ತಿದ್ದರೆ, ಈಗ ಮಡಿಕೇರಿ ನ್ಯಾಯಾಲಯವೊಂದರಲ್ಲಿಯೇ ತಿಂಗಳಿಗೆ 10ರಿಂದ 15 ವಿವಾಹ ವಿಚ್ಛೇದನ ಸಂಬಂಧಿತ ಕೇಸ್ಗಳು ಬರುತ್ತಿದೆ. ಎಂತಹದೇ ಸಮಸ್ಯೆಗಳಿದ್ದರೂ ಮಾತುಕತೆ ಮೂಲಕ ಪರಿಹಾರ ಸಾಧ್ಯವಿದ್ದು, ಸಣ್ಣಪುಟ್ಟ ವಿಚಾರಗಳಿಗೆ ವಿಚ್ಛೇದನ ಅಂದ್ರೆ ಪೋಷಕರು ಮಕ್ಕಳ ಬಗ್ಗೆ ಇಟ್ಟುಕೊಂಡ ಕನಸುಗಳು ಏನಾಗಬೇಕು? ವಿವಾಹವಾಗಿ 6 ತಿಂಗಳಿಗೆ, ವರ್ಷಕ್ಕೆ ವಿಚ್ಛೇದನ ಕೇಳುತ್ತಿರುವುದು ಆತಂಕಕಾರಿಯಾಗಿದೆ. ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ದಂಪತಿಗಳಿಗೆ ಬುದ್ಧಿವಾದ ಹೇಳಿ ಜೊತೆ ಮಾಡಿದ ಉದಾಹರಣೆಗಳು ಇದ್ರೂ ಕೂಡ ಕೆಲ ದಂಪತಿಗಳು ವಿಚ್ಛೇದನ ಪಡೆದುಕೊಳ್ಳುತ್ತಿದ್ದಾರೆ. ಸಂಬಂಧಕ್ಕೆ ಬೆಲೆ ಇಲ್ಲದಂತೆ ಮಾಡಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು.
90ರ ದಶಕದಲ್ಲಿ ನನ್ನ ವೃತ್ತಿ ಜೀವನವನ್ನು ಪ್ರಾರಂಭಿಸುವಾಗ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂಥ ವಿಚ್ಛೇದನ ಪ್ರಕರಣಗಳು ಎಲ್ಲೋ ವರ್ಷಕ್ಕೆ 8-10 ಪ್ರಕರಣಗಳು ಬಂದರೆ ಭಾಳ ಜಾಸ್ತಿ ಇತ್ತು. ಹಿಂದಿನ ಸಮಯದಲ್ಲಿ ಕೋರ್ಟನ್ನು ಮೆಟ್ಟಿಲೇರುವಂಥ ಪ್ರಸಂಗಗಳು ಬಹಳ ಸಂಕಷ್ಟದ ಸ್ಥಿತಿಯಲ್ಲಿ ಇದ್ದಂಥದ್ದು, ಗಂಭೀರ ಸಮಸ್ಯೆಗಳಿದ್ದಂಥ ವಿಚಾರಗಳಲ್ಲಿ ಮಾತ್ರ ಬರ್ತಿದ್ರು. ಆದರೆ ಇತ್ತೀಚೆಗೆ ತಿಂಗಳಿಗೆ 10-15 ಪ್ರಕರಣಗಳು ಬರ್ತಿರುವಂಥದ್ದು ನ್ಯಾಯಾಲಯದಲ್ಲಿ ನಾವು ಕಾಣ್ತಾ ಇದ್ದೀವಿ. ನಮ್ಮ ಕೌಟುಂಬಿಕ ನ್ಯಾಯಾಲಯ ಅದಕ್ಕೋಸ್ಕರ ಕೊಡಗಿನಲ್ಲಿ ಒಂದಿದೆ. ಇದು ಕೊಡಗಿಗೆ ಸೀಮಿತವಾದಂಥ ಸಮಸ್ಯೆ ಅಲ್ಲ, ಎಲ್ಲ ಜಿಲ್ಲೆಯಲ್ಲೂ ಎಲ್ಲ ನಗರ ಪ್ರದೇಶಗಳಲ್ಲೂ ಇದೊಂದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಪ್ರಾಯಶಃ ನಮ್ಮಲ್ಲಿ ಮೊದಲಿದ್ದಂಥ ಅವಿಭಕ್ತ ಕುಟುಂಬಗಳು ಏನು ನಾಶ ಆಗ್ತಿದೆ ಇವತ್ತು. ಎಲ್ಲ ವಿಭಕ್ತ ಕುಟುಂಬಗಳಾಗಿ ಗಂಡ ಹೆಂಡತಿ ಮಕ್ಕಳುಗಳು ನಗರ ಜೀವನದಲ್ಲಿ ವಾಸ ಮಾಡುವಂಥ ಕೆಲಸದ ಒತ್ತಡ <clears throat> ಮತ್ತು ಹಿಂದೆ ಇದ್ದಂಥ ಹಿರಿಯರ ಮಾರ್ಗದರ್ಶನದ ಕೊರತೆ ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಎದ್ದು ಕಾಣುತ್ತೆ. ಸಣ್ಣ ಸಣ್ಣ ಪುಟ್ಟ
ಸ್ಥಳೀಯ ಪೋಷಕರು ಮಾತನಾಡಿ, ಪ್ರೇಮ ವಿವಾಹಗಳಿಂದಲೇ ಅತಿ ಹೆಚ್ಚು ವಿಚ್ಛೇದನಗಳು ನಡೆಯುತ್ತಿರುವಂತೆ ಕಾಣಿಸುತ್ತಿದೆ ಎಂದು ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಅದರಂತೆ ಮಡಿಕೇರಿಯಲ್ಲಿ ಕೂಡ ಪ್ರೇಮ ವಿವಾಹ ಮಾಡಿಕೊಂಡ ದಂಪತಿಗಳು ವಿಚ್ಛೇದನಕ್ಕೆ ಮುಂದಾಗಿದ್ದಾರೆ. ಕುಟುಂಬದಿಂದ ಬೇರೆಯಾಗಿ ಹೊಂದಾಣಿಕೆ ಕೊರತೆಯಿಂದ, ಮೊಬೈಲ್ನಿಂದ, ಹಣದ ಆಸೆಯಿಂದ ವಿಚ್ಛೇದನ ನಡೆಯುತ್ತಿದೆ. ಪೋಷಕರು ಸಾಲ ಸೋಲ ಮಾಡಿ ಮಕ್ಕಳು ಚೆನ್ನಾಗಿರಲಿ ಎಂದು ಮದುವೆ ಮಾಡ್ತಾರೆ. ಆದರೆ ಮಕ್ಕಳು ಪೋಷಕರ ಮಾತು ಕೇಳದೆ ವಿಚ್ಛೇದನಕ್ಕೆ ಮುಂದಾಗುತ್ತಿದ್ದಾರೆ. ಇದು ಅವರ ವೈಯಕ್ತಿಕ ಜೀವನದ ಮೇಲೆ ಪರಿಣಾಮ ಬೀರುತ್ತಿದೆ. ಒಬ್ಬರನ್ನ ನೋಡಿ ಇನ್ನೊಬ್ಬರು ಕಲಿಯುತ್ತಿದ್ದಾರೆ. ಆಧುನೀಕರಣದಿಂದ ಮಕ್ಕಳ ಜೀವನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಹಿಂದೆ ವಿಭಕ್ತ ಕುಟುಂಬಗಳು ಹೆಚ್ಚಾಗಿತ್ತು, ಈಗ ಅವಿಭಕ್ತ ಕುಟುಂಬಗಳು ಹೆಚ್ಚಾಗಿ ಮಕ್ಕಳು ಆಧುನೀಕರಣದ ಗೀಳಿಗೆ ಬಿದ್ದು ಪೋಷಕರನ್ನ ನೋಯಿಸುತ್ತಾ ಜೀವನವನ್ನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು.
ಇತ್ತೀಚೆಗೆ ಮಡಿಕೇರಿ ಕೋರ್ಟಲ್ಲಿ 10 ಕೇಸುಗಳು ತಿಂಗಳಿಗೆ ಬರ್ತಾ ಇದೆ ಡೈವರ್ಸ್ ಕೇಸುಗಳು. ಅದು ಯಾಕೆ ಕಾರಣ ಅಂತ ಹೇಳಿದರೆ, ಮಕ್ಕಳಲ್ಲಿ ಅಟ್ಯಾಚ್ಮೆಂಟ್ ಸಂಸಾರ ಕುಟುಂಬದಲ್ಲಿ ಬೆಳೀತಾ ಇಲ್ಲ. ಎಲ್ಲ ಕಡೆ ಒಂದೊಂದು ಮಗು ಇರೋ ಕಾರಣ ಆ ಮಕ್ಕಳಿಗೆ ತಂದೆ ತಾಯಿಗಳಿಗೂ ಸಮೇತ ಆ ಮಗುಗೆ ಏನು ಏಟು ಹೊಡೆಯದೆ ಅಥವಾ ಏನು ಸಂಸ್ಕಾರ ಕಲಿಸದೆ ಒಂದು ಈಗ ಡಿಜಿಟಲ್ ಮಾರಕಕ್ಕೆ ಹೋಗಿ ಮೊಬೈಲ್ ಇಟ್ಕೊಂಡು ತಂದೆನೂ ಒಂದು ಮೊಬೈಲ್ ಹಿಡ್ಕೊಳ್ಳೋಕಾಯ್ತು, ತಾಯಿನೂ ಒಂದು ಮೊಬೈಲ್ ಇಟ್ಕೊಳ್ಳೋಕಾಯ್ತು. ಸಂಸಾರದ ಬಗ್ಗೆ ಹೇಳಿಕೊಡುವಂಥದ್ದು ತಂದೆ ತಾಯಿಯಲ್ಲೇ ಇಲ್ಲ. ಆಮೇಲೆ ಒಂದೊಂದು ಮಗು ಚಂದ ಓದಿರ್ತಾರೆ, ಅವರದೇ ಆದ ಒಂದು ಜವಾಬ್ದಾರಿಕೆಯಲ್ಲಿ ಜಾಬ್ಗಳಲ್ಲಿ ಸೇರಿ ಕೊನೆಗೆ ಅವರು ನನಗೆ ಗಂಡಾದವನು ಈಗ ಸಂಜೆ ಬಂದು ಒಂದು ಫೋನಲ್ಲಿ ಆಗಲಿ ಅಥವಾ ಟೈಮ್ ಕಳೆದು ಅವ್ರ ಹೆಂಡತಿ ಜೊತೆ ಮಾತಾಡೋಣ ಅಂದರೆ ಅವ್ರದ್ದೇ ಆದ ಡಿಜಿಟಲ್ ಇದರಲ್ಲಿ ಮಾರಕ್ಕೆ ಹೋಗಿ ಈ ಹೆಂಡತಿ ಜೊತೆ ಸಮೇತ ಅವರು ಮಾತಾಡ್ತಾ ಇಲ್ಲ. ಹಾಗಾಗಿ ಅವ್ರಿಗೆ ಏನಾಗಿದೆ ಅಂದರೆ, ಇತ್ತೀಚೆಗೆ ಡೈವರ್ಸ್ ಕೇಸುಗಳು ಹೆಚ್ಚಾಗ್ತಾ ಇದೆ. ಪೇರೆಂಟ್ಸ್ಗಳಿಂದ ಅರ್ಧ ಪೇರೆಂಟ್ಸ್ಗಳು ಮತ್ತು ಮಕ್ಕಳು ಓದಿರ್ತಾರಲ್ಲ.